Kazuto relствен na sikwaka... Aakashivani na shanya Nog carpetwelakam, Tolg Этот Beto bane ¡Maldita, amigo! ಹರದೇಶ ಹುಡುಗ ಹೊಂತುಲ ಹೌದ ಹೊಂತಿನ ಕುಲಾವ್ರಿ ಇವ್ ಹೌದೌದು ನೀವ್ ಹೆಂಗ ಬರ್ತಾರ ಮಾತಿನ ಕುಲ ಅಂತ ಹೊಂತಿನ ಕುಲ ನೋಡು ನೋಡ್ರಿ ಮಾಸ್ತಾರ ಹೊಂತಿನ ಕುಲಕ್ರಿ ಇವ್ರಿಗೆ ತಾಯಿ ಹಿಡ್ದು ಗೊತ್ತಿಲ್ಲ ತಂಗಿಡುದು ಗೊತ್ತಿಲ್ಲ ಗೊತ್ತಿರ ಗೊತ್ತಿಲ್ಲ ಮಾಸ್ತಾರ ಮತ್ತೆ ತೆಳಗ ಮಲಿ ಬಿಡುದು ಹೌದು ಅತ್ತ ಚಟ್ರ್ ಹೊಂತಿರು ಕುಲ ಆಯ್ತು ಹೌದ್ ಹೌದರ್ಲೇ ಏನ್ ಮಾಡ್ಯಾರು ಏನ್ ಮಾಡ್ಯಾರ್ರಿ ಹೊತ್ತಿರ ಕುಲ ಇದ್ದೇ ಇದ್ರು ತಿರು ಕುಲ ಅಂತ ಹೇಳಿ ಮತ್ತ್ ಹೇಳ್ತಾರ ಹೇಳ್ತಾ ಏನ್ ಕೇಳ್ತಾರ ಕವಿಗಳು ಹೇಳ್ ಕೇಳ್ತಾರು ಆರನೇ ಚಕ್ರಕ್ಕೆ ಜಪ ಸಂಖ್ಯೆಗಳು ಎಷ್ಟು ಆರನೇ ಚಕ್ರದಾಗ ಜಪ ಸಂಖ್ಯೆಗಳು ಎಷ್ಟು ಅದಾವ ಹೌದೌದ್ರೆ ಏಕ್ನೇ ಚಕ್ರದ ಚಪ್ಪ ಸಂಕೇಗಳು ಎಷ್ಟು ನಾವು ಆಗಾದೆ ಹತೆ ಏನು ಕೇಳ್ತಾರು ಏ ಇನ್ನ ಕೇಳ್ಯಾರ ಬಡಬಡ ಕೇಳ್ಯಾರ ಮಾಸ್ತರ್ ಮತ್ತೆ ಏನು ಹೋಗ್ಯಾರ ಏನ್ ಹೇಳ ಹೋಗ್ಯಾರಿ ನಮಸ್ಕಾರ ಕೇಳಿ ಬಾ ಬರೆ ಬರಿಯಾ ತುಮಗೆ ಹೋತ ಹೌದಲ್ವಾ ಇದನ್ನ ಮತ್ತೆ ಏನು ಕೇಳ್ ಹೋಗಿನೋ ಫಸ್ಟ್ನೆ ಸಂದನಿಯಾಗ ಏನ್ ಕೇಳ್ರೀ ಭಾರತ ಮಾತೆಯ ಮಕ್ಕಳೆಲ್ಲಾರು ಎಲ್ಲರೂ ಏ ಹೋಗಿ ಹೋಗನalle ಬಿಟ್ ಹೋಗ್ಯಾರು ಆ ಭಾರತ ಮಾತೆ ಗಂಡಾರದ್ದು ಕೇಳิว ಹೌದಾ ಹೌದು ಅವನುalle ಬಿಟಾರೆ ಏ ಅದುalle ಬಿಟಾರೆ ಮತ್ತೆ ಏನು ಕೇಳಿದ್ರಿ ಹಾದಿ ಒಳಗ ಮೂರ ಹಾದಿಗಳ ಉಂಟು ಹಾ ಯಾವ ಯಾವ ಹಾದಿ ಅಂತ ಕೇಳิว ಏ ಅದುalle ಬಿಟ್ ಹೋಗ್ಯಾರು ಅವನುalle ಬಿಟಾಣ ಮಾಸ್ಟರ್ ಯಾಕೆ ಗಡಬರ್ಸಾತಾನ ಏ ಗಡಬರ್ಸನಕತ್ತಾರ ಮಾಸ್ಟರ್ ಹಾ ಹಾ

ಏನ್ ಆಗನ್ರಿ ಹಣ ಹೆಚ್ಚು ಮಾಡಬೇಕಂತ ಮಾತಾಡ್ತಾನು ಹೌದೌದು ಅದ್ರಲ್ಲಿ ಮಾತಿನ ಮಲಗು ಹೋಗಿ ಹೆಚ್ಚಾಗತ್ತೆ ಹೆಚ್ಚಾಗೆ ಹೌದಲ್ಲ ಹೌದು ಏನಂದ ಏನಂದ್ರಿ ಪೇಪರ್ ಮಾರ ಹತ್ತಿ ಹೌದಲ್ಲ ಹೌದು ಒಬ್ಬಳು ಕೈಯಾಗ ನೋಟ್ ನಡೀತಿದಿಲ್ಲಾ ಕೊಟ್ಟಂತ ಹೇಳಿದ ಹೌದಲ್ಲ ಪೇಪರ್ ಕೊಟ್ಟ ತಗೊಂಡ್ ಹೋದ್ ಹೇಳದ ಅವ್ ಮಕ್ಳು ಕೂತಾವ ಏನಂದ ಏನಂದನು ಅವೇಪರ್ ಅನ್ನ ನೋಡತ್ತ ಹತ್ ವರ್ಷದಿಂದ ಹಿಂದಿಂದ ಕೊಟ್ಟಾನ ಕೇಳ್ತಾನ ಹತ್ ವರ್ಷದಿಂದ ಹಿಂದಿಂದ ಪೇಪರ್ ಏನು ತಿಳ್ಕೊಂಡವ ಏನ್ ಹೇಳ್ಕೊಂಡ್ ಮಾಸ್ತಾರ கொனா செலவ் நோட் பட்ட ஏது மாத்தாடு நினை தான் ನಿನ್ ಮಾತ್ರ ಹಾಕ ಹೌದರ್ಲಿ ಹೌದಾ ಈಗ ಕುಂಡಿ ಬ್ಯಾಂಕ್ ಬೇಕ್ ಖಾತಾ ಹಾಂಗ್ರಿ ಎದ್ದವೇ ಹೋಗ್ಲಿ ಹೋಗ್ಲಿ ಮಾಸ್ತಾರ ಬಿಡ್ತಾನಿ ಚಿಗದಿಡ್ಲಿ ಐತಿ ಇನ್ನ ನಾಳೆ ಈಗ ಅಟ್ಟ ಸರ್ ಬಿಟ್ಟನು ಇನ್ನ ನಾಳೆ ಶೋಕ ಹಾಗೆ ಎಷ್ಟಾಗ ಎರತೈತೆ ಯಾಂಧಾರ ದೊಡ್ದ ಅಂತ ಐತೆ ಅಂದ್ರ ದೌಡ ದೌಡ ಸುರ್ತಾಯ ರಾಜ ಕೇಳೋ ಧ್ಯ ಯಾವ ಹೇಳೋ ಜನೇ ಲ್ಯಾಂಡ್ರೆ ಹಕ್ಕ ಕೊರವಾದಿಯಾಗಿ ಮನೆಯಾಗುವ ಇದ

啊，爷爷。 ¡Suscríbete